ಅಯ್ಯಯ್ಯೋ, ಏನ್ ಬಿಸ್ಲು, ಬಾರಿ ಬಿಸ್ಲು ಕಣಪ್ಪ, ಬಾರಿ ಬಿಸ್ಲು. ಅಡಿಕೆ ಮಾತ್ರ ಚಂದಗಾನಾಗದೆ ಚಂದಗಾನಾಗೆ. ನೋಡು ಹೆಂಗ್ ತಂದಿ ಬುದ್ಧಿವಂತರುಗಳು ಹೆಂಗ ಹಾಕಂದವೆ. ಅದು ಅಲಾವೆ ನಮ್ಮ ಮೈಗಳು ಒಂದಿಷ್ಟು ತಂಗು ಸಸಿನುವೆ, ಒಂದೆರಡು ಅಡಿಕೆ ಸಸಿನೂ ಹಾಕುರ್ಲಾ ಹಾಕುರ್ಲಾ ಅಂತಂದ್ರೆ ಏನ್ ಮಾಡಿದ್ರು ಬೊಗ್ಗೋಲು, ಏನ್ ಮಾಡಿದ್ರು ಬೊಗ್ಗೋಲು. ಹಾ ನೋಡು ಏನ್ ಚೆನ್ನಾಗಿ ಹಾಕಿದರು, ಏನ್ ಮಾಡಿದ್ರು ಬಗ್ಗಕ್ಕಿಲ್ಲ. ಹೋದ್ರೆ ಕೆಲಸ, ಬಂದ್ರೆ ಮನೆ.
ನಮ್ಮ ಮನೇಲಿ ಒಬ್ಬ ಹಂಗವನೆ ಕಣವ, ನಮ್ಮ ಮನೇಲಿ ಹಂಗೆ ಒಂದು ಕೆಲಸ ಮಾಡ್ತಾನೆ, ಒಂದು ಕೆಲಸ ಮಾಡಿಕ್ಕಿಲ್ಲ, ಒಂದು ಕೆಲಸ ಮಾಡ್ತಾನೆ, ಒಂದು ಮಾಡಿಕ್ಕಿಲ್ಲ. ಹೇಳಿದ್ರ ಮಾಡ್ತಾನೆ, ಇಲ್ಲಾಂದ್ರೆ ಅದು ಇಲ್ಲ. ಸರಿ, ನಿನ್ನ ಆದಿ ಮಗಳು ಒಪ್ಪನ್ ಮಾತಾಗಿತ್ತಂತಲ್ಲ.
ಬುದ್ಧಿ ಕಟ್ಕೊಂಡು ನಮ್ಗೇನ ಯಾವ ಒಪ್ಪನ್ ಮಾಡ್ತಾರೆ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ ತಕೊಳ್ಳಿ.
ಅದಕ್ಕೆ ಮಗ ನಿಮ್ ಕರೆದಿಲ್ವಾ?
ಅಣ್ಣ ಬೇಗ ಬಿಟ್ಟು ಕರೆದ್ರೆ ಹೋಗ ನಿಂತಿದವ ಅಣ್ಣ. ಈಗ ಹೇಳೋಣ ತಪ್ಪಾದ್ರೆ. ಆ ತಾಳು ನಾದಿ ಅಲ್ವಾ, ನಮ್ಮ ಅತ್ತಿಗೆ ಹತ್ರದಲ್ಲ ಅವಳೆ, ನಮ್ಮವ್ವ ಅವಳೆ, ನಮ್ಮ ಅಣ್ಣ ಅವಳೆ, ನಮ್ಮ ಅತ್ತಿಗೆ ಸೊಸೆರ ಅವಳೆ ಅಂದ್ಬಿಟ್ಟು ಅಣ್ಣ ಮೂರು ದಿನಕ್ಕಿಂತ ಮುಂಚೆಗೆ ಹೇಳಿಯೋ ಇಲ್ಲ ಅವತ್ತಿಗೆ ಹೇಳಿಯೋ? ಹಾ ಮೂರು ದಿನ ಮುಂಚೆಗೆ ರೆಡಿಯಾಗಿ ಹಿಂಗ್ ಬರ್ತಾರೆ ಮಾಡ್ತಾರೆ ಅಂದ್ರೆ ಇರಕ್ಕಿಲ್ವಣ್ಣ. ನಮ್ಗೇನು ಹೊಟ್ಟೆ ಕಿಚ್ಚ, ನಮ್ಗೇನು ಹೊಟ್ಟೆ ಕಿಚ್ಚ ಅಲ್ಲ ಕರಣ, ಹೇಳುವಿಲ್ಲ ಕೇಳುವಿಲ್ಲ, ಬರೋದು ನನ್ ಗಳಿಗೆ ಅಂದ್ಬಿಟ್ಟು ಬನ್ನಿ ಬನ್ನಿ ನಮ್ಮ ಮನೆ ಗಂಡು ಬರ್ತದೆ ಅಂದ್ರೆ ಅಣ್ಣ ನಾನು ನಿಂತಿದವಣ್ಣ, ನೀನು ಹೇಳೋಣ ನಾನು ನಿಂತಿದವ ಅವ್ರ ಮನೆಗೆ ಹೋಗ್ತಾನ ತಿನ್ನಕ್ಕೆ.
ಏಯ್ ಕರ್ದ್ಲಂತಲ್ಲೇ ಎರಡು ಸಲ ಮೂರು ಸಲ ಬಂದು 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 ಕರ್ದ್ಲಂತಲ್ಲ.
ಅಯ್ಯೋ ಬಕ ಜನಗಳಿಗೆಲ್ಲ ಹಂಗೆ ಹೇಳ್ಕೊ ಬಂದಿರೋದು ಕತೆ, ಏನ್ ಕರ್ದು ಇಲ್ಲ ಬಿಟ್ಟು ಇಲ್ಲ.
ಬಂದು ಕರ್ದ್ಲಂತಲ್ಲ, ನೀವು ಹೋಗ್ಲಿಲ್ವಂತಲ್ಲ, ಹಂಗ ಅನ್ಕೊಂಡು ಎಲ್ಲ ಮಾತಾಡ್ಕೊತಿದ್ರು.
ಬಿಡಕ, ಕರ್ದು ಕರಡಿ ಕರಿದರಿಲ್ಲ, ಏನೋ ಪಾಪ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಅಂದ್ರೆ ಹೇಳೋದು.
ಮಗ ಕೆರ್ಕೊಂಡು ಹೋಗಿಲ್ವ ಮಗ?
ಯಾರು ಇಲ್ಲ ಕಣಣ್ಣ, ಯಾರು ಇಲ್ಲ.
ನಿಮ್ಮ ಅತ್ತು ಹೋಗಿಲ್ವಾ?
ಅಯ್ಯೋ ಅಣ್ಣ ಹೋಗು ಯಾವತ್ತೀಯ ಅವಳಿಗಂತೂ ಮಾನ ಮರಿದಿ ಒಂಚೂರು ಇಲ್ಲ ಕಣಣ್ಣ. ಏನ್ ಬಂದ್ ಕರ್ದಾಕ ನೆಕ್ಕೊಂಡ್ ನೆಕ್ಕೊಂಡು ಹೊಂಟೆ ಹೋದ್ಲು. ಆಗ ನಮ್ಮಟ್ಟೆವನು ಅವನು ಸೇರ್ಕೊಂಡು ಅವನ ಮಗಳು ಹೋದ್ರು, ನಾನು ಹೋಗ್ಲಿಲ್ಲ ಕಣಣ್ಣ, ನನ್ ಬೇಜಾರಾಯ್ತು, ನಾನು ಹೋಗ್ಲಿಲ್ಲ. ಆಗ ಬನ್ನಿ ಗ್ವಾಗರ್ದ್ಲು, ಆಗ ಹೋದ ಹೋಗ್ಬಿಟ್ಟು ನಿಂತಿದ್ ಬಂದು.
ಏನೇ ಆದ್ರೂ ನಿಮ್ ಗಿರ್ಜಾ ಆಗೊಂಥರ ಇದ್ಲು, ಈಗ ಒಂಥರ ಕಲೆ.
ಓ, ಈಗ ಒಂಥರ ಆಗೋಲ್ಲಕ್ಕ, ಈಗ ಆಗೋಲ್ಲ. ದೊಡ್ಡವ್ರ ಮನೆ ಸಂಬಂಧ ಏನ್ ಮಾಡೋದು, ದೊಡ್ಡವ್ರ ಮನೆ ಸಂಬಂಧ ಅಲ್ವಾ, ಆದ್ರೂ ಆಯ್ತು.
ಸರಿ ಬಂದ್ರವ, ಪಟ್ ಪಟ್ ಅಜ್ಜಿ ಹಾಕೊಂಡು.
ಕರ್ಕೊಂಡು ನಿಂತಿದ್ದವಣ್ಣ ಮಾಡ್ಕೊಂಡ್ ಮಾಡ್ಕೊಂಡು ಕೆಲಸ ಬರ್ತಾವೆ ಕತೆ. ಕಳೆ ಬೇರೆ ಅಣ್ಣ, ನೀರ್ ಬಿಡ್ಬೇಕಿತ್ತು. ಬಿಗಿ ಕಣಣ್ಣ, ಬಿಗಿ ಚೆನ್ನಾಗವ ಮಾತ್ರ ಪೈರ್ ಅಂತೂ ಅಣ್ಣ ಬಾರಿ ಚೆನ್ನಾಗ್ ಬಂದ, ಬಾರಿ ಚೆನ್ನಾಗವೆ. ಏನೋ ಅಣ್ಣ, ಈ ಲಕ್ಷ್ಮಿ ಮೇಲೆ ಎದ್ಬಿಟ್ರೆ ಅಣ್ಣ ದೇವ್ರು ಕಾಪಾಡ್ಬಿಡ್ತಾರೆ ಕಣಣ್ಣ. ನಾವು ಸಾಕ್ತಾರೆ ಕಣಣ್ಣ, ಚಂದಾಗೆ ಮಾಡ್ಬೇಕು ಅಂತಂದ್ರಿ ನಮ್ಗೊಂಚೂರ ಹೇಳಿ ನಾವು ತರ್ಸ ಹಾಕ್ಬೇಕು.
ನಮ್ಮ ಗಂಡು ತಂದಿರೋದು ಕಣವ, ಅದಿಲ್ಲ ಕಣೆ ತಂದಿರೋದು ಯಾರೋ ಕೊಟ್ರಂತೆ ಸುಸ್ಕೊಳ್ಳ.
ಫೋನ್ ನಂಬರ್ ಇದ್ರೆ ಕೊಡೋಣ.
ನಮ್ಮ ಗಂಡು ಬರ್ಲಿ ಇಸ್ಕೊಟ್ಟನಂತೆ. ಒಳಗೆ ಏನವ ಬರೀ ಲಾಭದ ಮೇಲೆ ಲಾಭ, ಲಾಭದ ಮೇಲೆ ಲಾಭ ಗೊತ್ತಾಗುತ್ತದೆ ನಿಮ್ಗೆ ಎಲ್ಲರಿಗೂ.
ಏನಣ್ಣ ಲಾಭ?
ಅದೇನೋ ಕಣೆ ನಲ್ವತ್ತಾರು ಸಾಮಾನು ಕೊಟ್ರಂತಲ್ಲ ಮಗ.
ಏನ್ ಹೇಳ್ತಾ ಇದ್ದೀ?
ವಾರ್ತೆಲೆಲ್ಲ ಬರೀ ಇದೆಯಾ, ಆ ಫೋನ್ಗಳೆಲ್ಲ ಇದೆಯಾ? ನಮ್ಮ ಗಂಡ ಹಾಕೊಂಡು ಹಾಕೊಂಡು ನೋಡ್ತಿತ್ತು, ನೋಡಿದೆ ಹೆಂಗಸ್ರುಗಳ್ಗೆಲ್ಲವ ಅಕ್ಕಿ ಜೊತೆಗೆ ಅದೇನೋ ಕಣೆ ಶಾಂಪು, ಸೋಪು, ಆಮೇಲೆ ಅರ್ಶಿನ ಪುಡಿ, ಮಸಾಲೆ ಪುಡಿ, ಬಿಸ್ಕೆಟು, ಆಮೇಲೆ ಹಲ್ಲುಜ್ಜ ಪೇಸ್ಟು, ಆಮೇಲೆ ಅದೇನೋ ಗೋಡಂಬಿ ಬಾದಾಮಿ ಅವನ್ನೆಲ್ಲನೂ ಕೊಟ್ರಂತೆ ಕಣಪ್ಪ. ಆಮೇಲೆ ಬೇಬಿ ಸೋಪು ಐಕ್ಳವು ಆ ಸೋಪು ಎಲ್ಲನೂ ಕೊಟ್ರಂತೆ. ಇನ್ನೇನ್ರಪ್ಪ ನಿಮಗೆ ಅಕ್ಕಿ ಜೊತೆಗೆ ಅವೆಲ್ಲ ಬರ್ತಾವಲ್ಲ, ಹಾಂ ಇನ್ನೇನು ಕಮ್ಮಿ? ಏನು ಮಗ ನನಗೆ ಗೊತ್ತಿಲ್ಲ ಅಂತ ಕೂತಿದ್ಯೆ? ಏ ಹೋಗು, ಬರೀ ಇವೆಯಾ ಬರೀ ಇವೆಯಾ ಎಲ್ಲ ತಗುವೆ, ಅದು ಏನಪ್ಪ ನಿನಗೆ ಗೊತ್ತಿಲ್ಲ ಅಂತ.
ಅಣ್ಣ ನಮ್ಮ ಮನೇಲಿ ಯಾರ ಫೋನ್ ಹಾಕಿ ನಂಗೆ ತೋರ್ಸ್ಕೊಟ್ಟಾರ ಫೋನ ಯಾರಣ್ಣ ಕೇಳಿದ್ರು ಕೊಡಕಿರ ಸುಮ್ಮನಿರು. ಆಮೇಲೆ ಟಿವಿ ನೋಡಕ್ ಕೊಟ್ಟವ, ಅದೆಂತೇವ ಕುಣಿಯ ಪಣೆವ ಹಾಕತ್ತವೆ, ಆಮೇಲೆ ಹೊಡೆದಾಡ ಹಾಕಕ್ ನೋಡ್ತವೆ ಕುತ್ಕೊಂಡ್ ಕುತ್ಕೊಂಡು ನನ್ ಕಷ್ಟ ಸುಖ ನೋಡಕ್ ಕೊಟ್ಟವ, ಕೊಡಕಿರ ಕಣ.
ವಾಸಿ ಕಣಣ ಕೊಟ್ಬಿಟ್ರಂತೂ ಈಗೇನೋ ಎರಡು ಸಾವಿರ ರೂಪಾಯಿ ಬರ್ತದಲ್ಲ, ಸಾಮಾನು ಜೊತೆ ಕೊಟ್ಬಿಟ್ರೆ ಮನೆ ಖರ್ಚೇ ಇಲ್ಲ ಅಲ್ವಣ್ಣ?
ಅಯ್ಯೋ ಬಂದ್ರವ, ನಿಮ್ಗೇನ ನಿಮ್ಗೇನ ಯಾವ ಕಡೆಯಿಂದ ನಿಮ್ಗೆ ಎಲ್ಲರಿಗೂ ಬರೋ ಅದೃಷ್ಟನೇ ಕತೆ. ಬನ್ನಿ, ನಮ್ಮ ದೇವಸ್ಥಾನ ಚಂದಾಗಿ ಸಾಲ ಮಾಡಿ ಗುಡ್ಡಿ ಹಾಕಿವ್ರಿ, ಎಲ್ಲ ಸೇರ್ಕೊಂಡು ಒಂದ್ಸಲ ಮಾಡಿ ಗುಡ್ಡಿ ಹಾಕಿವ್ರಿ.
ಹಂಗಂತೀಯಲ್ಲಣ್ಣ, ನಾವೇನು ಕೊಡಿ ಕೊಡಿ ಅಂತ ಕೇಳವ? ಹಾ, ಏನೋ ಕೊಡ್ತೀನಿ ಅಂತ ಕೊಡ್ತಾವ್ರೆ, ನನ್ಗಾಗಿದೆ ಎಲ್ಲರಿಗೂ ಆಯ್ತದೆ. ಅವ್ರು ಕೊಡ್ಲಿಲ್ಲ ಅಂದ್ರೆ ಕೊಡಿ ಅಂತ ಕೇಳಕ್ಕಾಗದ? ಈಗ ಕೊಡ್ತೀವಿ ಅಂತಾರೆ, ಗೆದ್ರು ಕೊಡ್ತೀವಿ ಅಂತ ಕೊಡ್ತಾವ್ರೆ ಅಷ್ಟಾನೆ. ಇನ್ನೇನು ನಾನು ಒಬ್ಳೆ ಇಸ್ಕೊಂಡನ? ಅಕ್ ಮಾತು ಎಲ್ಲರಿಗೂ ಕೊಡ್ತಾರೆ, ನಾನು ಒಬ್ಬರಿಗೆ ಕೊಡ್ತಾ ಇದಾರೆ. ಎಲ್ರಿಗೂ ದೇವಸ್ಥಾನಕ್ಕೆ ಆದಂಗೆ ನನಗೂ.
ರವ ನೋಡ್ರವ, ಎಲ್ಲೂ ಯಾವ ಬಸ್ಸಲ್ಲಿ ನೋಡಿದ್ರು ನೀವೇ ಇರ್ತೀರಿ, ಯಾವ ಧರ್ಮಸ್ಥಳದಲ್ಲಿ ನೋಡಿದ್ರು ನೀವೇ ಇದ್ದೀರಿ, ಹಾಂ ಯಾವ ದೇವ್ರುಗಳಲ್ಲಿ ನೋಡಿದ್ರು ನೀವೇ ಇದ್ದೀರಿ. ಇನ್ನೇನು ಮತ್ತೆ ಎಲ್ಲೆಲ್ಲೂ ನೀವೇ. ಬರೀ ಹೆಣ್ಮಕ್ಳು ಹೆಣ್ಮಕ್ಳು ಮುತ್ಕು ಮೋಟ್ರುಗಳೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಕಣ್ಣು ಕಾಣಲ್ಲ, ಕಿವಿ ಕೇಳಲ್ಲ ಅನ್ನೋರೆಲ್ಲ ದೇವ್ ದೇವಸ್ಥಾನದಲ್ಲಿ ಅವ್ರೆ, ದೂರ ದೂರ ದೇವಸ್ಥಾನದಲ್ಲಿ ಗೊತ್ತಾ? ಮೊನ್ನೆ ಸಹ ನಾನು ಹೋಗಿ ಬಂದೆ. ಓಹೋ, ಜನ ಅಂದ್ರೆ ಜನ. ಅಲ್ಲಿ ಹತ್ತಳು ಗಂಡಸ್ರಿದ್ರೆ ತೊಂಬತ್ತು ಜನ ಹೆಂಗಸ್ರೇ ಅವರೇ.
ನೋಡಿ ಅಣ್ಣ, ಅದ್ಯಾಕಂಗ ಅಂದಿ ಪಾಪ ಮುದ್ಕರು ಮೋಟ್ರು ನೋಡ್ಕೊಳ್ಳಿ ಅತ್ತಾಗೆ.
ಬೋವ ಹೆಂಗ ಯಾಕೆ ಬಸ್ಸ ಫ್ರೀ ಮಾಡಿಬಿಟ್ಟು ನಿಂತ್ಕೊಳಕ್ ಜಾಗಿಲ್ಲ, ಕೂತ್ಕೊಳಕ್ ಜಾಗಿಲ್ಲ. ಬೇಡ ಕಣವ, ಬೇಡ ಬೇಡ. ಅಯ್ಯೋ ಅಯ್ಯೋ, ಆ ನರಕವ, ಆ ನರಕದಲ್ಲಿ ಹೋಗಿ ಬರೋದ, ಹೋಗಿ ಬಸ್ ಚಾರ್ಜ್ ಹೋಗಿ ಕೊಟ್ಬಿಟ್ಟು ಹೋಗ್ಬಿಟ್ಟು ಬಂದ್ರೆ ಒಂಥರ ನೆಮ್ಮದಿ. ಕಾಲಿಟ್ಟಕ್ ಜಾಗಿಲ್ಲ, ಹೋಗಿ ಸೀಟ್ ಗಿಟ್ ಏನು ಬೇಡ, ಕಾಲು ಇಟ್ಕೊಂಡು ನಿಂತ್ಕೊಳಕ್ ಜಾಗಿಲ್ಲ. ಎಲ್ಲ ನೋಡು ಜನ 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 ಹೋಗತ್ತಾಗಿ. ಆಮೇಲೆ ಈ ಬಾರಿ ಬಿಸಿಲು, ಒಸಿ ಬಿಸ್ಲ ಅಂತ ಬಿಸಿಲಲ್ಲೂ ಹಂಗೆ ಜನಗಳು ಗೆಲ್ಲದಂಗೆ ಹೋದರು. ಅನುಕೂಲ ಆಗಿಲ್ಲ ಅಂತಲ್ಲ, ಕೆಲಸ ಪಲ್ಸಕ್ಕೆ ಹೋಗೋರ್ಗೆ ಅನುಕೂಲ ಆಯ್ತದೆ. ಬಸ್ ಗಿಸ್ ಚಾರ್ಜ್ ಬಿಟ್ಬಿಟ್ಟು ಹೋಗೋರ್ಗೆ. ಇನ್ನೆಲ್ದಾರು ಏನು ದಿನ ಹೋದಾರ ದೇವ್ರ ದಿಂಡ್ರಿಗೆ? ಅಲ್ಲ ದಿನ ಹೋದಾರ ಹೇಳು.
ಅಯ್ಯ ದಿನ ಒಯ್ಕಿಲ್ಲ ಅಂದ್ರೂ ಏ ಭಾರಿ ಲೇಔಟ್ ಹಿಡ್ದೋಯ್ತದ ಬಿಡಿ.
ಅಯ್ಯ ಏನಾರೇ ಆಗಲಿ, ಅದೇ ಅಣ್ಣ ಅನ್ನಲ್ಲ, ಅದೇನೋ ಕಡೆ ನಲ್ವತ್ತು ಸಾವಿರ ಸಾಮಾನು ಕೇಳಿ ಕೊಡ್ತಾರೆ ಅಂತ ಹೋಗಿ ಕೇಳ್ಕೊಂಡ್ರೆ ಬರ್ಬೇಕಿತ್ತು.
ಜನಗಳು ಇಲ್ಲಿ ಅಂದ್ರೆ ಹುಲಿನೇ ಹೋಯ್ತದೆ ಅಂತಾರೆ, ಗೊತ್ತಿಲ್ಲ ಗುರಿ ಇಲ್ಲ. ಆಮೇಲೆ ಹೋಗಿ ಬೈಗಿಸ್ಕೊ ಬರಕ್ಕೆ.
ಹಂಗಲ್ಲ ಕಣಕ, ಹೋಗಿ ಕೇಳೋದು, ಕೊಟ್ರೆ ಕೊಡ್ತೀವಿ ಅಂತಾರೆ, ಇಲ್ಲಾಂದ್ರೆ ಇಲ್ಲ ಅಂತಾರೆ. ಅದಕ್ಕೆ ಸುಮ್ಮನೆ ಯಾಕೆ ಬಿಡೋದು ಅಂತ ನಮ್ಮೂರವ್ರು ಗೊತ್ತಲ್ಲ, ಒಂಚೂರಾದ್ರೆ ಒಬ್ರಿಗಿಬ್ರು ಕೊಟ್ಬಿಟ್ಟು ನಾನು ನುಂಗಾಕೋದು ಗೊತ್ತಲ್ಲ. ಫಸ್ಟ್ ಫಸ್ಟೇ ಆಮೇಲೆ ಅಂತಾರೆ ಅರ್ಜಿ ಕೊಡಬೇಕು, ಮೊದಲೇ ಅವರೆಲ್ಲ ಆಧಾರ್ ಕಾರ್ಡ್ ಕೊಟ್ಟಿದ್ರು, ಅದು ಕೊಟ್ಟಿದ್ರು, ಇದು ಕೊಟ್ಟಿದ್ರು, ನೀವು ಕೊಟ್ಟಿದ್ರು ನಿಮಗೂ ಬರೋದು ಅಂತಾರೆ. ಅದಕ್ಕೆ ಬೇಕು ಮುಂದೆ ಮುಂದೆ ಹೋಗಿ ಕೇಳ್ಕೊಬಂದ್ರೆ ವಾಸಿ ಅಲ್ವಾ? ಅದಕ್ಕೆ ಹೋಗದ. ಲಕ್ಷ್ಮಿ ನಿಜ ಕಲೆ ನಿಜ, ಅವಳು ಹೇಳೋ ನಿಜ. ಹೆಂಗೆ ಕೆಲಸ ಬಿಟ್ಟು ಕೈ ಬಿಟ್ಟು ಅದೇ ಆಲ್ಗಡ್ಲೆ ಹೋಯ್ತೀವಲ್ಲ ಮನೆ ಕಣೆ, ಹಂಗೆ ಹೋಗಿ ಕೇಳ್ಕೊಂಡ್ ಬರ್ದ ನಡಿ. ಕೇಳ್ಕೊಂಬಂದ್ರೆ ಇಸ್ಕೊಳಕತ್ತದಂತೆ ಇವಣ್ಣ ಹೇಳಿ ಸರಿ.
ಏನು ಹೆಂಗಸ್ರುಗಳ್ರಪ್ಪ ನೀವು, ಹಾಂ ಒಂಚೂರು ಹೇಳ್ಬಿಟ್ರು ಮಾತ್ರ ಬಿಡೋಕಿಲ್ಲ ಅಲ್ವಾ?
ಸುಮ್ಮನೆ ಅದೇ ಕಣ ಹೊಟ್ಟೆ ಕಿಚ್ಚ ಅಣ್ಣ. ಗೌರ್ಮೆಂಟ್ ಇಂದ ಕೊಟ್ರೆ ಬೇಡ ಅನ್ನಕ್ಕದಣ್ಣ, ಕೊಟ್ರೆ ಎಲ್ಲರಿಗೂ ಕೊಡ್ತಾರೆ, ಕೊಡ್ದಾರೆ ಇಲ್ಲ. ಅದಕ್ಕೆ ಅದಕ್ಕೆ ಏನು ನಮ್ಮ ಕೈಯಿಂದ ಕಳ್ಕೊಳ್ಳೋದು ಏನಿತ್ತು? ಕೆಲಸ ಬಿಟ್ಟು ಹೋಯ್ತಿದ್ವಲ್ಲ, ಮನೆ ಗಂಟೆ ಹೋಯ್ತಿದ್ವಲ್ಲ, ಒಂದ್ ಕೇಳೇ ಬಿಡೋದು. ಹ್ಞೂ ಅಂದ್ರೆ ಹ್ಞೂ ಅಂತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತಾರೆ, ಅಷ್ಟಾನೆ.
ರವ ಏನೋ ಮಾಡಿರಂತೆ ಕಳೆ ಕಿತ್ಕೊಂಡು
ಏನ್ ಬಿಸಿಲು ಉರ್ದೋಯ್ತದಲ್ಲ ಅಣ್ಣ, ಉರ್ದೋಯ್ತದಲ್ಲ.
ನಮ್ಮ ಹೊಟ್ಟೆ ಇಟ್ಟು ತಗೊಬತ್ತಲ್ಲ, ಇಟ್ಟು ಉಣ್ಕೊಂಡು ನಡ್ಕೋಕಾಯ್ತದೆ. ಒಂದು ಎರಡು ಮುಂದೆ ಕಿತ್ಬಿಟ್ರ.
ಒಳ್ಳೆ ಅನುಕೂಲ ಆಯ್ತದೆ ಕಲೆ, ಕೊಟ್ಕಿಟ್ಬಿಟ್ರೆ ಭಾರಿ ಅನುಕೂಲ.
ಯಾಕ ಕೊಟ್ರು ತಾನೇ ನಿಮ್ಗೇನು ಬೇಳೆಕಾಳು ಅಕ್ಕಿ ಅದು ಇದು ಕೊಟ್ಟಾರ? ಅದೇನೋ ಸಾಪಂತೆ, ಪೌಡ್ರಂತೆ, ಸೋಪಂತೆ, ಅದೇನೋ ಗೋಡಂಬಿ ದ್ರಾಕ್ಷಿ ಅಂತೆ ಅಂತೆ ಕನಕ ಕೊಡೋದು. ಏ ದೊಡ್ಡ ದೊಡ್ಡದಾಗೇನು ನಿಮ್ಗೆ ಅಕ್ಕಿ ಬೇಳೆ ಎಣ್ಣೆ ಗಿಣ್ಣೆ ಕೊಡಕ್ಕಿಲ್ಲ. ಏ
ನಾವು ಕೊಟ್ರೆ ಎಷ್ಟು ವಾಸಿಯಪ್ಪ, ಹಲ್ಲುದ ಪೇಸ್ಟ್ ಆಯ್ತದೆ, ತಲೆಗೆ ಸಾಂಪ್ ಆಯ್ತದೆ, ಬಟ್ಟೆ ಒಗೆಯಕ್ಕೆ ಸೋಪ್ ಆಯ್ತದೆ, ಆಮೇಲೆ ಅದೇನು ಬೇಬಿ ಸೊಪ್ಪು ಕೊಟ್ರಂತಲ್ಲ ಈಗ ಮಕ್ಳಿಗೆ ಆಯ್ತದೆ, ಅದೇನೋ ಕಾಫಿ ಪುಡಿನೂ ಕೊಟ್ರಂತಲ್ಲ, ಕಾಫಿ ಪುಡಿನೂ ಕೊಟ್ರಂತೆ.
ಒಟ್ಟಲ್ಲಿ ಏನು ಫ್ರೀ ಬಂದರೂ ಬಿಡೋಕ್ಕಿಲ್ಲ ನೀವು, ಏನು ಫ್ರೀ ಬಂದರೂ ಬಿಡೋಕ್ಕಿಲ್ಲ ತಾನೇ.
ಓ, ಚೆನ್ನಾಗಿ ಮಾತಾಡ್ತಿದೀಯ. ಯಾಕೆ ಫ್ರೀ ಬಿಡವ? ಹಾಂ, ಯಾಕೆ ಫ್ರೀ ಬಿಡವ? ಇಸ್ಕತ್ತಿರೋದೇ.
ಎಲ್ಲಾರು ಹೆಂಗಸ್ರುಗಳಿಗೂ ಮಾಡಿದ್ರು ನಮಗೂ ಮಾಡಿಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಏನು ನಮಗೂ ಏನು ಕೊಡ್ತಾನೆ ಇಲ್ವಲ್ಲ.
ಬೋರ್ಮ ಯಾಕೆ ಕೊಟ್ಟರು? ಮನೇಲಿ ಮಾಡಿದ್ದು ತಿಂತೀಯಲ್ಲ ನೀನು, ಬೇರೆ ಬೇರೆ ಕೊಟ್ಟಾರ? ನೀನು ಎತ್ತಿ ಊರಿಗೆ ಹೋದ್ರೆ ಕಾಸು ಕೊಡ್ತಿತ್ತಿಲ್ವಾ? ಸಾಂಪ್ ತಗೊಬಂದು ಸಾಂಪ್ ತತ್ತಿಲ್ವಾ? ಸೋಪ್ ತಗೊಬಂದು ಸೋಪ್ ತಂದು ಕೊಡ್ತಿತ್ತಿಲ್ವಾ? ಮನೆ ಸಾಮಾನು ತಂದು ಕೊಡ್ತಿದ್ದಿಲ್ವಾ? ಅದನ್ನೇ ಅವರೇ ಕೊಡ್ತಾರೆ, ಈಸ್ಕ ಮಾಡ್ಕೊಳ್ಳೋದು ನಿನ್ಗೆ ತಾನೇ ಅನುಕೂಲ. ಅದೇನು ಕಂಡು ನಾನು ಕೊಟ್ಟಿಲ್ಲ ನಾನು ಕೊಟ್ಟಿಲ್ಲ ಅಂತ ಎಲ್ಲ ಗಂಡಸುಗಳೆಲ್ಲ ಹೆಂಗೆ ಬಡ್ಕೊಂಡಿರಿ? ನಿಮ್ಗೆ ಗಂಡ ನೀವು ಎತ್ತಿರಲ್ಲ ಬಸ್ಸು ಕಳ್ಸಿದ್ರೆ ಬಸ್ ಕಾಸು ಕೊಡ್ತಿತ್ತಿಲ್ವಾ ನೀವು? ಖರ್ಚು ಕಾಸು ಕೊಡ್ತಿತ್ತಿಲ್ವಾ? ಈಗ ಬಸ್ಸು ಫ್ರೀ ಎರಡು ಸಾವಿರನೂ ಅದೇ, ಬಸ್ಸು ಫ್ರೀ ಎರಡು ಸಾವಿರ ಖರ್ಚಿಗಾಯ್ತು. ಇನ್ನೇನು ಇನ್ನೇನು ಎಲ್ಲ ಹೋಗಿದ್ದಾಗ ಮನೆ ಖರ್ಚು ಮಾಡ್ಕೊಂಡು ಗ್ಯಾಸ್ ಗೀಸ್ ತುಂಬಿಸ್ಕೊತಾರೆ ಹೆಂಗಸ್ರುಗಳು. ಇನ್ನೇನು ಮಾಡ್ತಾ ಇದ್ರು? ನಮಗೆಲ್ಲ ಕೊಟ್ಟು ನಿಮ್ಗೂ ಕೊಟ್ಟಾರ ಕುಡಿಯೋಕ್ಕೆ ಕಲ್ಸ್ಬಿಟ್ಟಿರಿ.
ಸರಿಯಾಗಿ ಹೇಳ್ದೆ ಕಣಕ್ಕ, ಸರಿಯಾಗಿ ಹೇಳ್ದೆ.
ಅವರು ನಿಮ್ಮ ಅಕೌಂಟ್ಗೆ ಹಾಕೋದು ಎರಡು ಸಾವಿರ, ನಮ್ಮ ಅಕೌಂಟ್ಗೆ ಹಾಕಿದ್ರು ನಾವೇ ವ್ಯವಹಾರ ಮಾಡವಲ್ಲ.
ಮಾಡಿರಿ ಮಾಡಿರಿ, ಬಾರಲ್ಲಿ ಯಾವರ ಚಂದಾಗಿ ಮಾಡಿವ್ರಿ. ಅದಕ್ಕೆ ನಿಮ್ ಬುದ್ಧಿ ನೋಡ್ಬಿಟ್ಟು ಅವ್ರು ಕೊಟ್ಟಿಲ್ಲ.
ಬೀರವ, ನೀವೇ ಸ್ಟ್ರಾಂಗ್ ಆಗತ್ತೆ, ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಮೊದಲೇ ಹೇಳಿಲ್ವಾ? ನೀವೇ ಸ್ಟ್ರಾಂಗ್ ಆಗತ್ತೆ ನಡೀರಿ, ಮುಂದುವರಿಯುವುದು.
ಕಣಪ್ಪ, ನಾನು ಕಣಪ್ಪ ಕಳೆ ಕೀಳಕ್ ಬಂದೀನಿ. ಕಳೆ ಕೀಳಕ್ ಬಂದ, ಅಯ್ಯೋ ಏನು ಊರು ಬಿಸಿಲು ಕಣಪ್ಪ, ಊರು ಬಿಸಿಲು. ಅದೇ ಡಿಪೋದಲ್ಲೆಲ್ಲವ ನಮಗೆ ಕೊಡ್ತಾ ಇತ್ತು ಕೊಡ್ತಾ ಇದಂತೆ. ಅದೇನೋ ಕಣೆ ನಲವತ್ತಾರು ಸಾಮಾನು ಕೊಡ್ತಾ ಇದಂತೆ. ಅಣ್ಣ ಹೇಳ್ದ, ಇವಣ್ಣ ಫೋನಲ್ಲೆಲ್ಲ ಕೇಳಿದಾರಂತೆ, ಆ, ಕೊಟ್ಟರಂತೆ ಡಿಪೋದಲ್ಲಿ. ಅದಕ್ಕೆ ನಾವು ಈಗ ಅರ್ಜಿ ಹಾಕಂತ ಹೋಗೋದು ಅನ್ಕೊಂಡಿವಿ. ಇದ್ದು ಹೋಗುವಾಗ ಹಂಗೆ ಅರ್ಜಿ ಹಾಕ್ಬಿಟ್ಟು ಬರ್ತೀವಿ ನಾವು. ನಾವು ಅರ್ಜಿ ಹಾಕ್ಬಿಟ್ಟು ಏನಾಯ್ತು ಅಂದ್ಬಿಟ್ಟು ನಿಮ್ಗೆ ಹೇಳ್ತೀವಿ. ಆಮೇಲೆ ನೀವು ಒಂದ್ಕಿಟ್ ಹೋಗ್ತೀರಾ. ಹಂಗ ಅರ್ಜಿ ಹಾಕೋಣ ಅಂತ ಕೇಳ್ತಾ ಇದ್ದೀರಾ? ಯಾವಾಗ ಬಸ್ಸು ಫ್ರೀ ಮಾಡಿದ್ರು ಎಲ್ಲ ತಾವು ಸಣ್ಣ ಆಧಾರ್ ಕಾರ್ಡ್ಗಳ ಮಡಿಕೊಂಡಿವಿ. ನಾವು ಮಡಿಕಣಿ ಕಣ್ರಪ್ಪ, ನಮ್ಮ ಮನೇಲೆ ಮಡಿಕಿಲ್ಲ. ದೊಡ್ಡ ಆಧಾರ್ ಕಾರ್ಡ್ಗಳ ಮಡಗಿವಿ. ಈ ಸಣ್ಣ ಆಧಾರ್ ಕಾರ್ಡ ಕೈ ಇಟ್ಕೊಂಡಂಗೆ ಜೊತೆಗೆ ಇರ್ತಾವೆ. ಹಾ, ಅದನ್ನ ತಗೊಂಡು ತೋರಿಸ್ತೀವಿ, ಎಂದ ಕೇಳ್ತೀವಿ. ಹಂಗೆಯೇ ಮುಂದೆ ಎಪಿಸೋಡ್ ಮಿಸ್ ಮಾಡ್ತಾನೆ ಕೇಳಿ. ಹಂಗೆಯೇ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯೇ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.